ಮೈಸೂರಿನ ವಿಜಯನಗರದಲ್ಲಿರುವ ಯೋಗನರಸಿಂಹ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರಿಗೆ ಕ್ಯಾಲೆಂಡರ್ನ ನೂತನ ವರ್ಷದ ಪ್ರಾರಂಭದ ಅಂಗವಾಗಿ ಆಯೋಜಿಸಲಾಗಿದ್ದ ತಿರುಪತಿ ಮಾದರಿಯ 2 ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ದೇವಾಲಯದ ಸಂಸ್ಥಾಪಕರಾದ ಭಾಷಮೀಯ ಸ್ವಾಮೀಜಿರವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ದೇವಾಲಯದ ಆಡಳಿತಾಧಿಕಾರಿ ಶ್ರೀನಿವಾಸನ್ ರವರ ನೇತೃತ್ವದಲ್ಲಿ ಭಕ್ತರಿಗೆ ಲಡ್ಡು ಹಾಗೂ ಪುಳಿಯೋಗರೆ ಪ್ರಸಾದವನ್ನು ವಿತರಿಸಲಾಯಿತು. ಬೆಳಗ್ಗೆ 4 ಗಂಟೆಯಿಂದಲೇ ಲಡ್ಡು ವಿತರಿಸಲಾಗಿದ್ದು, ಸಾವಿರಾರು ಭಕ್ತರು ಸರದಿ ಸಾಲಿನಲ್ಲಿ ಆಗಮಿಸಿ ಯೋಗ ನರಸಿಂಹಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಹಂಗೆ ತೆಗಿಬಾರ್ದು ಅದು. ಹಂಗೆಲ್ಲ ತಪ್ಪು ಮಾಡಬೇಡಿ ದಯವಿಟ್ಟು.
ಇಡೀ ವಿಶ್ವಕ್ಕೆ ಹೊಸ ವರ್ಷ ಆರಂಭವಾಗತಕ್ಕಂಥದ್ದು ಸೌರಮಾನ ಯುಗಾದಿ, ಚಾಂದ್ರಮಾನ ಯುಗಾದಿ. ಇದಲ್ಲದೆ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂಥ ಎಲ್ಲರೂ ಆಚರಿಸ್ತಕ್ಕಂಥ 1-1-2025 ಈ ಹೊಸ ವರ್ಷ ಆರಂಭಕ್ಕೆ ನಾವೆಲ್ಲ ಕಾರಣೀಭೂತರಾಗಿದ್ದೇವೆ. ಪ್ರಪ್ರಥಮವಾಗಿ ಬೆಳಗಿನ ಜಾಮದ ಪೂಜೆಯಲ್ಲಿ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂಥ ಶಾಂತಿ ಮಂತ್ರವನ್ನು ನಾವು ಪಠನೆ ಮಾಡಿದ್ದೇವೆ. ಈ 3 ದಿವಸಗಳ ಹಿಂದೆ ಮಾಧ್ಯಮ ಪ್ರತಿನಿಧಿಗಳ ಮುಂದೆ ಡಾಕ್ಟರ್ ರಾಜಕುಮಾರರ ವಿಚಾರವನ್ನು, ಈ ಒಂದು ಪರಂಪರೆ ನಡೆದುಕೊಂಡು ಬರತಕ್ಕಂಥ ವಿಚಾರವನ್ನು ಕೂಡ ನಾವು ತಿಳಿಸಿದ್ದೇವೆ. ಇವತ್ತಿನ ದೃಷ್ಟಿಯಲ್ಲಿ ಕೇವಲ ಆ ಪರಂಪರೆ ಅಲ್ಲದೇ ನಮ್ಮ ಡಾಕ್ಟರ್ ಶಿವರಾಜ್ಕುಮಾರ್ ಅಮೇರಿಕಾಗೆ ಹೋಗಿ ಅವರ ಆರೋಗ್ಯವನ್ನು ತಪಾಸಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ರಾಜಕುಮಾರ್ ಅವರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಕುಡಿ ಒಳ್ಳೆಯದಾಗಲಿ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿ ಇವತ್ತು ಅನ್ನದಾನವನ್ನು ಕೂಡ ನಾವು ಮಾಡಿದ್ದೇವೆ. ಇದಲ್ಲದೆ ಪಾರಂಪರಿಕವಾಗಿರ್ತಕ್ಕಂತಹ ಒಂದು ವಿಶ್ವದ್ಯೋತಕವಾಗಿರ್ತಕ್ಕಂತಹ ಧಾರ್ಮಿಕ ವಿಧಿವಿಧಾನಗಳಿರ್ತಕ್ಕಂತಹ ತೋಮಾಲ ಸೇವೆಯಾಗಲಿ, ಅಭಿಷೇಕವಾಗಲಿ, ಸಹಸ್ರನಾಮ ಸೇವೆಯಾಗಲಿ, ಸ್ವರ್ಣ ಪುಷ್ಪಾರ್ಚನೆಯಾಗಲಿ, ಎಲ್ಲವೂ ಕೂಡ ಬೆಳಗಿನ ಜಾವ 4 ಗಂಟೆಯಿಂದ 6 ಗಂಟೆಯವರೆಗೆ ನಡೆದಿದೆ. ಉತ್ತರೋತ್ತರ ಪ್ರಸಾದ ವಿತರಣೆಯೂ ಕೂಡ ನಡೆದಿದೆ. ಭಕ್ತಾದಿಗಳ ಒಂದು ಸಹಕಾರಕ್ಕೆ ನಾವು ಯಾವ ರೀತಿಯನ್ನು ತಣಿಸಲಿ ಎಂಬತಕ್ಕಂಥ ಮಾತನ್ನು.